ವೈದ್ಯಕೀಯ ವಿದ್ಯಾಲಯದ ನೌಕರನಿಂದ ಮಹಿಳೆಗೆ ಕಿರುಕುಳ.
ಕಂಪ್ಲೇಂಟ್ ಕೊಟ್ಟಿದ್ಲು, ನಾನು ದುಡ್ಡು ತೊಗೊಂಡಿದ್ದೀನಿ. ಅವಳು ದುಡ್ಡು ತೊಗೊಂಡಿದ್ಲು ಮೂವತ್ತು ಸಾವಿರ, ದುಡ್ಡು ಕೊಡದೆ ಬ್ಲಾಕ್ ಮಾಡಿದ್ಲು.
ಯಾವ ವಿಚಾರವಾಗಿ ದುಡ್ಡು ತೊಗೊಂಡಿದ್ರು ಮೇಡಮ್?
ಅವ್ರು ದುಡ್ಡು ತೊಗೊಂಡಿದ್ರು, ಅದು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ?
ಮೇಡಮ್ ಅದು ಹೆಸರು ಹೇಳ್ಬೋದು, ತೊಂದರೆ ಇಲ್ಲ. ಸಂಘಟನೆ ಇದೆ ಅಂತ ಹೇಳಿದ್ರಿ, ಸಂಘಟನೆಯಲ್ಲಿ ಇದ್ದೀರಾ ಸರ್?
ಅತಿಕ್ರಮಣ ಅತಿಕ್ರಮ ಬಂದಿರೋದು, ಅತಿಕ್ರಮ ಅತಿಕ್ರಮಗಳೊಳಗೆ ಬಂದಿರೋದು, ಅತಿಕ್ರಮಗಳು
ಒಂದು ನಿಮಿಷ, ನೀವು ಸಂಘಟನೆಯವರು.
ತುಮಕೂರಿನ ಇಲ್ಲಿನ ಬಳ್ಳಾರಿ ತಾರಾನಾಥ ವೈದ್ಯಕೀಯ ವಿದ್ಯಾಲಯದ ಸರ್ಕಾರಿ ನೌಕರ ರಾಜಶೇಖರ್ ಗಾಣಿಗೇರ್ ಎಂಬ ಸರ್ಕಾರಿ ನೌಕರ ಆಡಿದ್ದೇ ಆಟವಾದಂತಾಗಿದೆ. ಮಹಾವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುವ ಸುಮತಿ ಪೂಜಾರ್ ಎಂಬಾಕೆಗೆ ಕಿರುಕುಳ ನೀಡುವುದಷ್ಟೇ ಅಲ್ಲದೆ, ನಾನು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷನಿದ್ದೇನೆ, ಅವರು ಗೊತ್ತು ಇವರು ಗೊತ್ತು ಎಂಬ ಗುಂಡಾವರ್ತನೆ ತೋರುತ್ತಿದ್ದಾನೆ. ಪ್ರತಿದಿನ ಕೆಲಸಕ್ಕೆ ಬರುವ ಮಹಿಳೆಗೆ ಕಿರುಕುಳವನ್ನ ನೀಡುತ್ತಿದ್ದಾನೆ. ಸರ್ಕಾರಿ ಕಚೇರಿಯಲ್ಲಿ ಮಹಿಳೆಯರು ಕೆಲಸ ಮಾಡುವುದೇ ತಪ್ಪಾ ಎಂಬಂತಾಗಿದೆ. ಸರ್ಕಾರಿ ಕೆಲಸದಲ್ಲಿ ಇರುವವರು ಏನ್ ಮಾಡಿದ್ರೂ ಅದನ್ನ ಸಹಿಸ್ಕೋಬೇಕಾ ಅಂತ ನೊಂದ ಸುಮತಿ ಪೂಜಾರ್ ಅವರು ನಮ್ಮ Kannada Janashree ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಅವ್ರು ಏನ್ ಮಾಡ್ಕೋತಾರಂದ್ರೆ ಮಾಡ್ಲಿ.
ಸುಮತಿ, ನೀನು ಸುಳ್ಳು ಹೇಳಬೇಡ ದಯವಿಟ್ಟು. ನೀನು ಅವ್ರು ಇದಾರಂತ ಸುಳ್ಳು ಹೇಳಬೇಡ.
ಸುಳ್ಳಲ್ರಿ, ಅವ್ರು ಹೇಳಿದ್ದೆ ಸತ್ಯ ಅನ್ಕೋ, ನೀವ್ ಹೇಳಿದ್ದೆ ಸತ್ಯ ಅನ್ಕೋರಿ.
ನೀನಾಗಿ ನನ್ನ ಹತ್ರ ಬಂದಿದ್ದಕ್ಕೆ ನೀನು ನೀನು ಸ್ಕ್ರೀನ್ಶಾಟ್ ಕಳಿಸಿದ್ಯೋ ಇಲ್ಲೋ?
ನಿಮ್ಮನ್ನ ಗಂಡನ ಜೊತೆ ಕೂಡಿಸ್ಬೇಕಾಗಿತ್ತು, ನೀವು ಡೈವರ್ಸ್ ಯಾಕೆ ಮಾಡಿಸ್ಬೇಕು? ಅಷ್ಟೊಂದು ನೀವು ಒಳ್ಳೆ ಬುದ್ಧಿ ಇದ್ದೀರಲ್ರು.
ಸ್ಕ್ರೀನ್ಶಾಟ್ ಕಳಿಸಿರ್ಲಿಲ್ವಾ ನೀನು? ನೀನು ಏನು ಸ್ಕ್ರೀನ್ಶಾಟ್ ಕಳ್
ತೋರಿಸಿ ಮೇಡಮ್, ತೋರಿಸಿ ಮೇಡಮ್,
ತೋರಿಸಿ.
ತರಿಸ್ತೀನಿ ತರಿಸ್ತೀನಿ.
ತೋರಿಸಿ.
ಅಲ್ಲ ಮೇಡಮ್, ನೀವು ಅಷ್ಟು ಒಳ್ಳೆಯವರಾಗಿದ್ರೆ ಅವ್ರ ಗಂಡ ನಿಮ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆಲ್ರೆಡಿ ಆಗಿ ನಾವು ನಾಲ್ಕು ವರ್ಷದಿಂದ ಕೂಡಿಸ್ಬೇಕಾಗಿತ್ತು,
ಹ್ಞೂ ಅದಾದಮೇಲೆ ಆಯಿತು, ಮೂರು ವರ್ಷದ ಬಿಟ್ಟಿದ್ದೀನಿ ನಾನು, ಕೇಳೋಕ್ಕೆ ಹೋಗಿಲ್ಲ.
ಮತ್ತೆ ಕೂಡಿಸ್ಬೇಕಾಗಿತ್ತು.
ಈಗ ಮೆಮೊ ಈಗ ಮೆ ಮೆಮೊ ಕೊಟ್ಟಿರೋದು ನಾನು ಬೇರೆ ವಿಷಯಕ್ಕೆ.
ಈಗ ಅದೇ ವಿಚಾರನ ನಾವು ಮಾಡ್ತಾ ಇದೀವಲ್ಲ.
ಅವಳು ಮೂರು ವರ್ಷದ ಹಿಂದಿನ ವಿಷಯ ತೆಗೆದ್ರೆ
ನೀವು ಒಂದು ಉನ್ನತ ಅಧಿಕಾರಿಯಾಗಿ ನಿಮ್ಮ ಹತ್ರ ಅಧಿಕಾರ ಇದೆ, ನೀವು ಒಂದು ಸೂಕ್ಷ್ಮವಾಗಿ ನಾವು ಹೆಣ್ಮಗಳು ನೀವು ಹೆಣ್ಮಗಳು ಅಂತ ಹೇಳಿ ತಿಳಿಸಿ ಹೇಳಿ ಕೂಡಿಸ್ಬೋದಾಗಿತ್ತು. ನಿಮ್ಮ ಕಿರಿಕಿರಿಗೆ ಅವ್ರು ಆಲ್ರೆಡಿ ಎರಡು ಸರಿ ಟ್ರಾನ್ಸ್ಫರ್ಗೆ ಅರ್ಜಿ ಹಾಕಿದ್ದಾರೆ.
ಸುಮಾರು ಬುದ್ಧಿ ಅವರಿಗೆ ಸುಮಾರು ಅವ್ರಿಗೆ ಬುದ್ಧಿ ಹೇಳಿ ನಾನು
ನಿಮ್ಮ ಕಿರಿಕಿರಿಗೆ ಟ್ರಾನ್ಸ್ಫರ್ಗೆ ಅರ್ಜಿ ಹಾಕಿದ್ದಾರೆ ಆಲ್ರೆಡಿ ಅವರು, ಅದನ್ನು ಎಕ್ಸೆಪ್ಟ್ ಮಾಡಿಲ್ಲ ಅಂತೆ.
ನೋಡಿ, ಅವ್ರು ನನ್ನ ಅವ್ರ ಅವ್ರು ನನ್ನ ಹತ್ರ ಬಂದು ಹೇಳಿದ್ದು ಅವ್ರು ನನ್ನ ಹತ್ರ ಬಂದು ಹೇಳಿದ್ದು, ನೀನು ಬಂದು ಹೇಳಿದ್ದಲ್ಲೇನಮ್ಮ ನನ್ನ ಹತ್ರ? ಸುಳ್ಳು ಯಾಕಮ್ಮ ಹೇಳ್ತೀಯ? ಸುಳ್ಳು ಯಾಕಮ್ಮ ನಾನು ಯಾಕೆ ಹೋಗಿ ಕೇಳಿ?
ಅಲ್ರಿ, ಇಲ್ಲಿ ಪ್ರೂಫ್ ಇದೆ, ಇಲ್ಲಿ ಪ್ರೂಫ್ ಇದೆ.
ಪ್ರೂಫ್ ಇದೆ ಮೇಡಮ್, ವಿತ್ ಪ್ರೂಫ್ ಇದೆ.
ನಿಮ್ದು ಏನಾದ್ರೂ ಪ್ರೂಫ್ ಇದ್ರೆ ತೋರಿಸಿ.
ಇದಕ್ಕೇನು ನೀವು ಮಾಹಿತಿ ಕೊಡ್ತೀರಿ?
ಆ ಹೆಣ್ಮಗಳಿಗೆ ನೀವು ಮಾಡಿರೋ ಮೆಸೇಜಸ್ ಪ್ರೂಫ್ ಇದೆ, ನೋಡ್ರಿ ನೋಡ್ರಿ, ನೀವೇ ಓದ್ರಿ ಹೆಸರು.
ಒಬ್ಬರು ಒಬ್ರಿಗೆ ಸಂಬಂಧ ಕಲ್ಪಿಸಿ ಮಾತಾಡೋದು
ನಾನು ಇನ್ನ ಈ ಟೈಮ್ ತನಕ ನಾನು ಹೆಸರು ಓದಿಲ್ಲ.
ಒಬ್ಬರಿಗೆ ಅನ್ಯಾಯ ಆಗಿರೋ ಹೆಣ್ಮಗಳಿಗೆ ಸಂಬಂಧ ಕಲ್ಸೋದು ಇದು ಯಾವ ರೀತಿ ನಿಮಗೆ ತಾರತಮ್ಯ ಅನಿಸುತ್ತೆ? ಸ್ವಲ್ಪ ನೀವು ಹೇಳಿ ಮೇಡಮ್.
ಅವಳಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ಲು, ನಾನು ದುಡ್ಡು ತೊಗೊಂಡಿದ್ದೀನಿ.
ಅಲ್ಲ ಮೇಡಮ್, ಅವ್ರು ಕೊಡ್ಲಿ, ದುಡ್ಡಿಂದ ಅಲ್ಲ ಇದು ಬಂದಿದ್ದು.
ಅವಳು ದುಡ್ಡು ತೊಗೊಂಡಿದ್ಲು ಮೂವತ್ತು ಸಾವಿರ, ದುಡ್ಡು ಕೊಡದೆ ಬ್ಲಾಕ್ ಮಾಡಿದ್ಲು.
ಯಾವ ವಿಚಾರವಾಗಿ ದುಡ್ಡು ತೊಗೊಂಡಿದ್ರು ಮೇಡಮ್?
ಅವ್ರು ದುಡ್ಡು ತೊಗೊಂಡಿದ್ರು, ಅದು ಕೊಡಲಿಲ್ಲ.
ಅವ್ರ ಹೆಸರು ಇದರಲ್ಲೇ ಇದೆ,
ಯಾಕೆ ಕೊಡಲಿಲ್ಲ
ಮೇಡಮ್ ಅದು ಹೆಸರು ಹೇಳ್ಬೋದು, ತೊಂದರೆ ಇಲ್ಲ.
ಮಾತಾಡಲ್ಲ, ನೀವೇ ಓದಿ.
ನೋಡಿ, ದಯವಿಟ್ಟು ಇದು ದೊಡ್ಡ ವಿಷಯ ಮಾಡಬೇಡಿ. ಒಂದು ಮೆಮೊ ಕೊಟ್ಟಿದ್ದಕ್ಕೆ ಅದು ಪರ್ಸ್ನಲ್ ವಿಷಯ ಎಲ್ಲ ಹೊರಗಡೆ ತಗೋ.
ಅಲ್ಲಲ್ಲ, ಈಗ ನನ್ನ ನನ್ನ
ರೀ, ರಾತ್ರಿ ಹತ್ತು ನಲವತ್ತೈದು, ಹತ್ತು
ಇಲ್ಲ ಮೇಡಮ್,
ಮೇಡಮ್
ಐವತ್ತು, ಬೆಳಿಗ್ಗೆ ಏಳು ಗಂಟೆ.
ಇದು ಪರ್ಸ್ನಲ್ ವಿಷಯ ಅಲ್ಲ ಮೇಡಮ್. ಒಂದು ಹೆಣ್ಣಿನ
ಮೆಮೊ ಬಿಲ್ಡಪ್ ಆಯ್ತು ಅಂತಂದ್ರೆ ನನ್ಗೇನು ನನ್ಗೇನು ಎಫೆಕ್ಟ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ.
ಸರ್ಕಾರಿ ಕೆಲಸ ದೇವರ ಕೆಲಸವೆನ್ನುವಂತಾಗಬೇಕು ವಿನಃ ಸ್ವಕಾರ್ಯ ಆಗಬಾರದು. ಮಹಿಳೆಗೆ ಕಿರುಕುಳ ನೀಡಿದ್ದನ್ನ ಪ್ರಶ್ನೆ ಮಾಡಿದ್ದ Kannada Janashree ನ್ಯೂಸ್ನ ವರದಿಗಾರರು ಆ ಮೇಲೂ ಕೂಡ ಏರು ಧ್ವನಿಯಲ್ಲಿ ಮಾತನಾಡಿದ್ದಾನೆ, ಗುಂಡಾವರ್ತನೆ ತೋರಿದ್ದಾನೆ.
ಒಂದು ನಿಮಿಷ, ನೀವು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹತ್ತು ಸಂಘಟನೆಯವರು
ನೀನು ಮಾತಾಡುವಂಗಿಲ್ಲ, ನೀನು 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 ಮಾತಾಡುವಂಗಿಲ್ಲ.
ಅತಿಕ್ರಮ ಬಂದಿರೋದು, ಅತಿಕ್ರಮಣ ಅತಿಕ್ರಮ ಬಂದಿರೋದು, ಅತಿಕ್ರಮ ಅತಿಕ್ರಮಗಳೊಳಗೆ ಬಂದಿರೋದು,
ಹತ್ತು ಸಂಘಟನೆ ಇದೆ ಅಂತ ಹೇಳಿದ್ರಿ, ಸಂಘಟನೆಯಲ್ಲಿ ಇದ್ದೀರಾ ಸರ್? ಒಂದು ನಿಮಿಷ, ನೀವು ಸಂಘಟನೆಯವರು.
ಅತಿಕ್ರಮವಾಗಿ ಒಳಗೆ ಬಂದಿರೋದು
ಇಲ್ಲ ಸರ್, ಅತಿಕ್ರಮ ಏನಿಲ್ಲ,
ಆಯ್ತು ಆಯ್ತು,
ಅತಿಕ್ರಮವಾಗಿ ಒಳಗೆ ಬಂದಿರೋದು ಇದು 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 ಅತಿಕ್ರಮವಾಗಿ
ಲೀಗಲ್ ಏನಿಲ್ಲ, ನೀವು ತೊಂದರೆ ಇಲ್ಲ, ಏನಿಲ್ಲ, ಅತಿಕ್ರಮ ಏನಿಲ್ಲ,
ನೀವು ಕರೆದ ಮೇಲೆ ಬಂದಿರೋದು ನಾವು
ಒಳಗೆ ಬಂದಿರೋದು ಇದು.
ಲೀಗಲಾಗೇ ಬಂದಿದ್ದೀವಿ ಸರ್.
ಒಳಗಡೆ, ನೀವು ಕರೆದ ಮೇಲೆ ಬಂದಿರೋದು ನಾವು.
ಮಾಡಿ ಸರ್, ಅತಿಕ್ರಮ ಏನಿಲ್ಲ ಸರ್. ವಿತ್ ಪ್ರೂಫ್ ಇದೆ, ಕ್ಯಾಮ್ರಾ ಇದೆ. ನಿಮ್ಗೇನ ನಮ್ಮಿಂದ ಎಲ್ಲ.
ಮಾತಾಡ್ತೀನಿ ಮಾತಾಡ್ತೀನಿ.
ಈ ರಾಜಶೇಖರ್ ಗಾಣಿಗೇರ್ ನಮ್ಮ ಈ ವರದಿಯಿಂದ ಇನ್ನಾದರೂ ಮೇಲಾಧಿಕಾರಿಗಳು ಈ ರಾಜಶೇಖರ್ನ ವಿರುದ್ಧ ಕ್ರಮ ತೆಗೆದುಕೊಂಡು ನೊಂದ ಮಹಿಳೆಗೆ ನ್ಯಾಯ ಕೊಡಿಸುತ್ತಾರಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report, Kannada Janashree news, Tumakuru.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.